ಹಾಯ್ ಫ್ರೆಂಡ್ಸ, ಯಾರೆಲ್ಲ ನನ್ನ ಚಾನಲ್ ಹೊಸ್ತಾಗಿ ನೋಡುತ್ತಿದ್ದೀರಾ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ. ಈಗ ವಿಡಿಯೋ ಶುರು ಮಾಡೋಣ. ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ದ್ವಾದಶ ರಾಶಿಯಲ್ಲಿ ಶನಿ ಸಂಚಾರ ಆರಂಭವಾಗುತ್ತದೆ. ಅದರ ನೇರ ಪರಿಣಾಮ ವೃಷಭ ರಾಶಿಯ ಮೇಲಾಗುತ್ತದೆ. ಆ ತಿಂಗಳಿನಿಂದ ವೃಷಭ ರಾಶಿಗೆ ಹೆಚ್ಚು ಅನುಕೂಲವಾಗುತ್ತದೆ, ಅದೃಷ್ಟ ಬಾಗಿಲು ತೆರೆಯುತ್ತದೆ. ಆದರೆ ಈ ಅದೃಷ್ಟದ ಬಾಗಿಲು ತೆರೆದಿದ್ದನ್ನು ಆ ರಾಶಿಯ ವ್ಯಕ್ತಿಗಳು ಹೇಗೆ ಬಳಸಿಕೊಳ್ಳುತ್ತಾರೋ ಎಂಬುದರ ಮೇಲೆ ಅವರ ಮುಂದಿನ ಜೀವನ ಅವಲಂಬಿತವಾಗಿರುತ್ತದೆ ಎಂದಿದ್ದಾರೆ ಖ್ಯಾತ ಜ್ಯೋತಿಷಿಗಳಾದ ಪ್ರಕಾಶ್ ಅಮ್ಮಣಾಮಾಯ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶನಿ ಮೀನ ರಾಶಿ ಸಂಚಾರಾರಂಭ. ಪ್ರತಿ ಮೂವತ್ತು ವರ್ಷಕ್ಕೊಮ್ಮೆ ಶನಿಯು ಮೀನ ಪ್ರವೇಶಿಸಿ ಮೂವತ್ತು ತಿಂಗಳು ಸಂಚರಿಸಿ ನಿರ್ಗಮಿಸುತ್ತಾನೆ. ಈ ಸಂಚಾರದಲ್ಲಿ ದ್ವಾದಶ ರಾಶಿಯವರಿಗೆ ವಿವಿಧ ಫಲ ನೀಡಲಿದ್ದಾನೆ. ಕೇವಲ ರಾಶಿ ಮಾತ್ರವಲ್ಲ, ಶನಿಯು ದ್ವಾದಶ ಲಗ್ನಕ್ಕೂ ಫಲ ನೀಡುತ್ತಾನೆ. ಅದರಲ್ಲೂ ಯಾರ ಜಾತಕದಲ್ಲಿ ಶನಿಯು ಸಿಂಹ, ಧನು ರಾಶಿಯಲ್ಲಿ ಇದ್ದಿರುತ್ತಾನೋ ಅವರಿಗೂ ಫಲ ನೀಡುತ್ತಾನೆ. ಇದು ಮಾತ್ರ ಉತ್ತಮ ಫಲ ಎನ್ನಲಾಗದು. ಅನಿಷ್ಟ ಫಲವೇ ಆಗುತ್ತದೆ. ರಾಶಿ ಆಧಾರಿತವು ಮುಂದಿನ ಅಭಿವೃದ್ಧಿಯ ಭಾವ ಫಲವಾದರೆ, ಜನನ ಕಾಲದಲ್ಲಿ ಶನಿ ಸ್ಥಿತ ಸ್ಥಿತಿಗೆ ಚತುರ್ಥಾಷ್ಟಮದಲ್ಲಿ ಗೋಚರದ ಶನಿಯು ಅನಿಷ್ಟ ಫಲಗಳನ್ನು ಕೊಡುವುದೇ ಜಾಸ್ತಿ. ಇಲ್ಲಿ ಶನಿಯು ಅಂಶದಲ್ಲಿ ದುರ್ಬಲನಾಗಿದ್ದರೆ, ಅರವತ್ನಾಲ್ಕನೇ ನವಾಂಶಾಧಿಪತ್ಯ, ಖರದ್ರೇಕ್ಕಾಣಾಧಿಪತ್ಯ, ಅಷ್ಟಮಾಧಿಪತ್ಯ ಇದೆಯೋ ಎಂದು ವಿಮರ್ಶೆ ಮಾಡಿಕೊಳ್ಳಬೇಕು. ನಿಮ್ಮ ನಿಮ್ಮ ಜ್ಯೋತಿಷ್ಯರಿಂದ ತಿಳಿದುಕೊಳ್ಳಿ. ಬಲಿಷ್ಠ ಶನಿ, ದುಸ್ಥಾನಾಧಿಪತ್ಯ ಇಲ್ಲದ ಶನಿ, ದುಸ್ಥಿತಿ ಇಲ್ಲದ ಶನಿ ಆಗಿದ್ದಲ್ಲಿ ಅಪಾಯವಿರೋದಿಲ್ಲ ಅಥವಾ ಅಪಾಯಕ್ಕೆ ತಕ್ಷಣ ಪರಿಹಾರ ಮಾರ್ಗವೂ ಸಿಗುತ್ತೆ. ಒಟ್ಟಿನಲ್ಲಿ ನವಗ್ರಹಾಂತರ್ಗತ ದೇವರ ಅನುಗ್ರಹ ಇರಬೇಕು. ಈ ಸಮಯದಲ್ಲಿ ಜಾತಕರು ಸಂಯಮ ತಾಳ್ಮೆಯಲ್ಲಿ ಇದ್ದರೆ ಆ ಅನಿಷ್ಟಗಳು ಇಷ್ಟ ಫಲಗಳಾಗುತ್ತದೆ. ಒಟ್ಟಿನಲ್ಲಿ ಪ್ರಾಕೃತಿಕ ಬಿರುಗಾಳಿ ಎದ್ದಾಗ ಸುಮ್ಮನಿದ್ದರೆ ಲೇಸು. ಮೈಯೊಡ್ಡಿದರೆ ಅಪಾಯವೇ. ಗ್ರಹ ಗೋಚರವು ಪ್ರಾಕೃತಿಕ ಬದಲಾವಣೆ. ಅದಕ್ಕೆ ತಕ್ಕಂತೆ ನಡೆದುಕೊಂಡರೆ ಕ್ಷೇಮ. ವಿರುದ್ಧವಾದರೆ ಅದರ ಫಲವನ್ನು ಅದು ನೀಡಿಯೇ ಬೀಡುತ್ತದೆ. ನಾನು ನಿಮ್ಮ ರಾಶಿಗೆ ಹೇಗೆ, ನಿಮ್ಮ ರಾಶಿಗೆ ಹೇಗೆ ಎಂದು ಬರೆಯಲು ಇಷ್ಟ ಪಡೋದಿಲ್ಲ. ಯಾಕೆಂದರೆ ಒಂದು ಉದಾಹರಣೆಯ ಪ್ರಕಾರ ವೃಷಭ ರಾಶಿಗೆ ಉತ್ತಮ ಫಲ ಕೊಡುತ್ತಾನೆ. ಏಕಾದಶ ಶನಿ ಅಧಿಕ ಲಾಭ ಕೊಡುತ್ತಾನೆ. ಆದರೆ ಇದೇ ಲಾಭವೇ ಮಾರಕವಾದರೆ. ಅವರವರ ಜಾತಕದ ಗುಣದ ಪ್ರಕಾರವೇ ಫಲ ಸಿಗೋದು. ಒಬ್ಬ ನಿತ್ಯ ಕುಡುಕನಿಗೆ ವೃಷಭ ರಾಶಿ ಇದ್ದು ಅಧಿಕ ಲಾಭ ಬಂದಾಗ ಏನು ಮಾಡಿಯಾನು ಹೇಳಿ ನೋಡೋಣ.
ಮತ್ತಷ್ಟು ಕಾಸ್ಟ್ಲಿ ಮಾಲು ಹೀರಿಯಾನು. ಇದೇ ಕುಡುಕ ರೌಡಿಯೂ ಆಗಿದ್ದರೆ ಪೆಟ್ಟು ಹೊಡೆದಾಟ ಮಾಡಿಯಾನು. ಲಾಭದ ಶನಿಯ ಪ್ರಭಾವ ಎಲ್ಲಿಂದ ಎಲ್ಲಿಗೋ ಅಂದರೆ ಬಾರಿನಿಂದ ಜೈಲಿಗೆ ಕರೆದುಕೊಂಡು ಹೋದೀತು. ರಾತ್ರಿಯಾಯ್ತು ಎಂದರೆ ಮುಂದೆ ಹಗಲಾಗಲಿದೆ ಎಂಬುದೇ ಗೋಚರ ಫಲ. ಕಷ್ಟದಿಂದ ಸುಖವೂ ಇದೆ, ಸುಖದಿಂದ ಕಷ್ಟವೂ ಬರಬಹುದು. ಸುಖಸ್ಯಾನಂತರ ಕಷ್ಟ, ಕಷ್ಟಸ್ಯಾನಂತರ ಸುಖ. ಯಾವುದಕ್ಕೂ ವಿವೇಚನೆ ಇದ್ದವರಿಗೆ ಗೋಚರ ಫಲ ಹೇಳಬೇಕೆಂದಿದೆ ಶಾಸ್ತ್ರ. ಆದರೂ ರಾಶಿ ಫಲ ಹೇಳುವ ರೂಢಿ ಇರೋದ್ರಿಂದ ಹೇಳಲೇ ಬೇಕಾಗುತ್ತದೆ. ಓದುಗರು ಈ ಲೇಖನ ಪೂರ್ತಿ ಓದಿ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಮೀನ ಸಂಚಾರದ ಶನಿ ಮೇಷ ರಾಶಿಗೆ ಹೆಚ್ಚು ಖರ್ಚು ಮಾಡಿಸಿಯಾನು. ವೃಷಭ ರಾಶಿಗೆ ಲಾಭ ಕೊಟ್ಟಾನು. ಮಿಥುನ ರಾಶಿಗೆ ಹಾರ್ಡ್ ವರ್ಕ್ ಕೊಡಬಹುದು. ಕರ್ಕ ರಾಶಿಗೆ ಈವರೆಗಿನ ಕಷ್ಟಗಳಿಗೆ ಒಂದು ಪರಿಹಾರ ಮಾರ್ಗ ನೀಡಿ ಕೊಂಚ ರಿಲ್ಯಾಕ್ಸ್ ಕೊಟ್ಟಾನು. ಸಿಂಹರಾಶಿಯವರಿಗೆ ಜಷ್ಟದ ಆರಂಭ ಕಾಲ. ಕಷ್ಟಗಳು ಅನಾರೋಗ್ಯ, ಅವಮಾನ, ನಷ್ಟದ ರೂಪದಲ್ಲಿ ಬರಬಹುದು. ಕನ್ಯಾರಾಶಿಗೆ ಸಪ್ತಮ ಶನಿ ವ್ಯವಹಾರಗಳಲ್ಲಿ ಕನ್ಫ್ಯೂಸ್ ಮಾಡಿಸಿಯಾನು. ತುಲಾರಾಶಿಯವರಿಗೆ ಈವರೆಗೆ ಬಂದಿದ್ದ ತೊಂದರೆ ದೂರವಾಗುವ ಕಾಲ. ವೃಶ್ಚಿಕ ರಾಶಿಯವರಿಗೆ ಸಂಪಾದನೆಯಲ್ಲಿ ಕಿರಿಕಿರಿ, ಪಾದಗಳಿಗೆ ಸಂಬಂಧಿತ ವಾತ, ವೃಣಾದಿ ಸೃಷ್ಟಿ ಮಾಡಿಸಿ ತೊಂದರೆ ಕೊಟ್ಟಾನು. ಧನು ರಾಶಿಯವರಿಗೆ ಚತುರ್ಥ ಶನಿ ಅನಾರೋಗ್ಯದ ಮುನ್ಸೂಚನೆ, ವ್ಯವಹಾರ ಪತನದ ಮುನ್ಸೂಚನೆ ನೀಡಿಯಾನು. ಮಕರ ರಾಶಿಯವರಿಗೆ ವೃಷಭದಂತೆಯೇ ಉತ್ತಮ ಫಲವಿದೆ. ಕುಂಭ ರಾಶಿಯವರು ವಿಪರೀತ ಆರ್ಗ್ಯುಮೆಂಟ್ಸ್ಗಳಿಗೆ ಹೋಗಬಾರದು. ಮೀನ ರಾಶಿಯವರಿಗೂ ಅನಾರೋಗ್ಯ, ಕಂಟ್ರೋವರ್ಸಿಗಳ ಮುನ್ಸೂಚನೆ ಕಾಣಬಹುದು. ಒಟ್ಟಿನಲ್ಲಿ ವಿತ್ತ ಪಥ್ಯ, ಆರೋಗ್ಯ ಪಥ್ಯ, ವ್ಯವಹಾರ ಪಥ್ಯ, ವಾದ ವಿವಾದಗಳಲ್ಲಿ ಪಥ್ಯ ಇರಲಿ. ಪ್ರಕೃತಿಯೇ ಗ್ರಹ ಗೋಚರ. ಅದಕ್ಕೆ ಸರಿಯಾಗಿ ನಡೆದುಕೊಂಡರೆ, ಪಥ್ಯದಿಂದ ಇತಿ ಮಿತಿಯಲ್ಲಿದ್ದರೆ ಯಾವ ಗ್ರಹರೂ ಅನಿಷ್ಟವಲ್ಲ. ಆರೋಗ್ಯಕ್ಕೆ ಜ್ಯೋತಿಷ್ಯರ ಸಲಹೆಯಲ್ಲ, ವೈದ್ಯರ ಸಲಹೆ. ವ್ಯವಹಾರಕ್ಕೆ ಇವರಿಬ್ಬರ ಸಲಹೆಯಲ್ಲ, ವ್ಯವಹಾರ ತಜ್ಞರ ಸಲಹೆ ಎಂಬುದು ನೆನಪಿರಲಿ. ಆದರೆ ಯಾವುದಕ್ಕೆ ಯಾರ ಸಲಹೆ ಸೂಕ್ತ ಎಂಬುದನ್ನು ಜ್ಯೋತಿಷ್ಯರು ತಿಳಿಸಬೇಕು. ವೈದ್ಯರು ತಿಳಿಸಬೇಕು, ವ್ಯವಹಾರ ತಜ್ಞರು ತಿಳಿಸಿದಲ್ಲಿ ಸ್ವಚ್ಛ ನೆಮ್ಮದಿಯ ಜೀವನ ಸಿಗಬಹುದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ. ಧನ್ಯವಾದಗಳು.